ನಮಸ್ಕಾರ ಸ್ನೇಹಿತರೆ, welcome to my back our channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಪ್ರಧಾನಮಂತ್ರಿ ಮಾತೃವಂದನಾ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ನೋಡ್ತಾ ಹೋಗೋಣ. ಇಲ್ಲಿ Matru Vandana yojane ಏನಪ್ಪ ಅಂತಂದರೆ, ಪ್ರತಿ ಹೆಣ್ಣು ಮಕ್ಕಳಿಗೆ ಏನಪ್ಪ ಅಂದ್ರೆ ಇಲ್ಲಿ ಬಾಣಂತಿ ಹೆಣ್ಣು ಮಕ್ಕಳಿಗೆ ಅಂದರೆ ಎರಡನೇ ಮಗುವಿನ ಒಂದು ಹೆಣ್ಣು ಮಗುವೆ ಆಗಿರ್ಬೋದು ಅಥವಾ ಒಂದನೇ ಒಂದು ಹೆಣ್ಣು ಮಗು ಆಗಿರ್ಬೋದು. ಹೆಣ್ಣು ಮಗುವಿಗೆ ಒಂದು ಜನನವಂತ ಹೊಂದಿರುವಂಥ ಮಹಿಳೆಯರಿಗೆ ಏನಪ್ಪ ಅಂತಂದರೆ ಇಲ್ಲಿ ನಿಮಗೆ ಹನ್ನೊಂದು ಸಾವಿರ ರೂಪಾಯಿ ಧನ ಸಹಾಯ ಸಿಗುತ್ತೆ. ಅದನ್ನು ಇವಾಗ ಆನ್ಲೈನಲ್ಲಿ ಯಾವ ರೀತಿಯಾಗಿ ಅರ್ಜಿಗಳನ್ನ ಸಲ್ಲಿಸೋದು ಅಂತ ನೋಡ್ತಾ ಹೋಗೋಣ. ಆಮೇಲೆ ದಾಖಲಾತಿಗಳು ಏನೇನು ಬೇಕಾಗುತ್ತೆ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ಇದರಲ್ಲಿ ನೋಡ್ತಾ ಹೋಗೋಣ. ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋಕೆ ಏನಪ್ಪ ಅಂತಂದರೆ ನಿಮ್ಮ ಹತ್ರ ಮುಖ್ಯವಾಗಿ ತಾಯಿ ಕಾರ್ಡ್ ಇರಬೇಕಾಗುತ್ತೆ. ಅಂದರೆ ಮದರ್ ಕಾರ್ಡನ್ನು ಇಲ್ಲಿ ಕೊಡಬೇಕಾಗತ್ತೆ. ಈ ಒಂದು ತಾಯಿ ಕಾರ್ಡಲ್ಲಿ ನಿಮಗೆ ಏನಪ್ಪ ಅಂದ್ರೆ ಎಲ್ಲ ಡೀಟೇಲ್ಸನ್ನು ಕೊಟ್ಟಿರ್ತಾರೆ. ಆ ಒಂದು ಡೀಟೇಲ್ಸನ್ನು ನೀವು ಹಾಕಿಬಿಟ್ಟು ಇಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿ ಸಹಾಯಧನವನ್ನು ಪಡೆದುಕೊಳ್ಬೇಕಾಗತ್ತೆ. ಇದರಲ್ಲಿ ನಿಮಗೆ ಏನಪ್ಪ ಅಂತಂದರೆ ಮೊದಲನೇದಾಗಿ ಬೇಕಾಗುವಂಥ ಮುಖ್ಯವಾದ ದಾಖಲಾತಿಗಳು ನೋಡೋದಾದರೆ ಆಧಾರ್ ಕಾರ್ಡು, ಆಮೇಲೆ ತಾಯಿ ಕಾರ್ಡು. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ನೋಡ್ತಾ ಇರ್ಬೋದು, ಲಿಸ್ಟಲ್ಲಿ ಕೊಟ್ಟಾರೆ ನೋಡಿ, B P L ration card ಆಗಿರ್ಬೋದು ಅಥವಾ ಆಯುಷ್ಮಾನ್ ಭಾರತ ಅಡಿಯಲ್ಲಿ ಏನಪ್ಪ ಅಂತಂದರೆ ನೀವು ಆರೋಗ್ಯ ಯೋಜನೆ ಒಂದು ಕಾರ್ಡ್ ಆಗಿರ್ಬೋದು, ಆಮೇಲೆ ಈ ಶ್ರ ಈ ಶ್ರಮ್ ಕಾರ್ಡ್ ಆಗಿರ್ಬೋದು, ಆಮೇಲೆ ಕಿಸಾನ್ ಸಮ್ಮಾನ್ ನಿಧಿ ಒಂದು ಮಹಿಳಾ ರೈತರಾಗಿರ್ಬೋದು, ಆಮೇಲೆ ಜಾಬ್ ಕಾರ್ಡ್ ಆಗಿರ್ಬೋದು, ಅಂದರೆ ನರೇಗಾ ಒಂದು ಜಾಬ್ ಕಾರ್ಡ್ ಆಗಿರ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಹತ್ರ ಒಂದು ದಾಖಲಾತಿ ಇರಬೇಕಾಗುತ್ತೆ, ಓಕೆನಾ. ಇಷ್ಟು ದಾಖಲಾತಿಗಳಲ್ಲಿ ಯಾವುದಾದ್ರು ಒಂದು ದಾಖಲಾತಿ ಇತ್ತಪ್ಪ ಅಂತಂದರೆ ನೀವು ಈ ಒಂದು ಯೋಜನೆಗೆ ಅರ್ಜಿಗಳನ್ನ ಸಲ್ಲಿಸ್ಬೋದು. ಬನ್ನಿ ಇವಾಗ ಯಾವ ರೀತಿಯಾಗಿ ಅರ್ಜಿನ ಸಲ್ಲಿಸೋದು ಅಂತ ನೋಡ್ತಾ ಹೋಗೋಣ. ನೀವು ಮೊದಲಿಗೆ ಬ್ರೌಸರಲ್ಲಿ ಏನಪ್ಪ ಅಂತಂದರೆ ಪ್ರಧಾನಮಂತ್ರಿ Matru Vandana yojane ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ. ಮಾಡಿದ ತಕ್ಷಣ ನಿಮಗೆ ಮೊದಲನೇ ಪೇಜ್ ಓಪನ್ ಆಗುತ್ತೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಇಲ್ಲಿ ಮೊದಲನೇ ವೆಬ್ಸೈಟನ್ನು ಕ್ಲಿಕ್ ಮಾಡಿದಾಗ ತಕ್ಷಣ ನಿಮಗೆ ಇಲ್ಲಿ ನೋಡ್ತಾ ಇರ್ಬೋದು ಲಾಗಿನ್ ಮಾಡೋದಕ್ಕೆ ಕೇಳುತ್ತೆ. ಇಲ್ಲಿ ಸಿಟಿಜನ್ ಲಾಗಿನ್, ಆಮೇಲೆ ಇಲ್ಲಿ ಸಿಟಿಜನ್ ಲಾಗಿನ್ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಸಿಟಿಜನ್ ಲಾಗಿನ್ ಹಾಕಿದ ತಕ್ಷಣ ನಿಮಗೆ ಮೊಬೈಲ್ ನಂಬರ್ನ ವೆರಿಫೈ ಮಾಡೋಕ್ಕೆ ಕೇಳುತ್ತೆ, ಓಕೆನಾ. ಇಲ್ಲಿ ಮೊಬೈಲ್ ನಂಬರ್ನ ವೆರಿಫೈ ಮಾಡ್ಕೊಳ್ಳಿ. ಓಕೆ, ನೋಡ್ತಾ ಇರ್ಬೋದು ಮೊಬೈಲ್ ನಂಬರ್ನ ಹಾಕಿಬಿಟ್ಟು ಇಲ್ಲಿ ವೆರಿಫೈ ಮಾಡಿದ ತಕ್ಷಣ ನಿಮಗೆ ಒಂದು ನೇಮನ್ನು ಕೇಳುತ್ತೆ. ಅಂದರೆ ಮದರ್ ಅವರ ಒಂದು ನೇಮನ್ನು ಹಾಕಬೇಕಾಗುತ್ತೆ, ತಾಯಿ ತಾಯಿಯದು. ಆಮೇಲೆ ನೆಕ್ಸ್ಟ್ ನಿಮ್ಮ ಒಂದು ಸ್ಟೇಟ್ ಅಂದರೆ ನಿಮ್ಮ ಒಂದು ರಾಜ್ಯ ಯಾವ್ದು ಬರುತ್ತೆ ಅನ್ನೋದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ, ಕರ್ನಾಟಕವನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಒಂದು ಡಿಸ್ಟಿಕ್ ಯಾವ್ದು ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಏನು ಏರಿಯಾ ಅಂತ ಕೇಳಿದರೆ ರೂರಲ್ ಬರುತ್ತಾ ಅಥವಾ ಅರ್ಬನ್ ಬರುತ್ತಾ ಅಂದರೆ ಗ್ರಾಮೀಣದವರಾಗಿದ್ದರೆ ರೂರಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನೀವೇನಾದರೂ ಸಿಟಿ ಅವರಾಗಿದ್ದರೆ ಅರ್ಬನ್ ಅಂತೇಳಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ನಿಮ್ಮ ಒಂದು ತಾಲೂಕು, ಆಮೇಲೆ ನಿಮ್ಮ ಒಂದು ವಿಲೇಜು, ಆಮೇಲೆ ರಿಲೇಷನ್ಶಿಪ್ ಒಂದು ಇಲ್ಲಿ ಹಾಕಬೇಕಾಗುತ್ತೆ, ಓಕೆನಾ. ಇಷ್ಟು ಹಾಕಿಬಿಟ್ಟು ನೀವು ಕ್ರಿಯೇಟ್ ಅಕೌಂಟ್ ಅಂತಿದೆ, ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ. ಕ್ರಿಯೇಟ್ ಮಾಡಿದ ತಕ್ಷಣ ನೀವು ಇಲ್ಲಿ ಲಾಗಿನ್ ಮಾಡಬೇಕಾಗುತ್ತೆ ತಿರ್ಗಾ.
ಓಕೆ, ನೋಡ್ತಾ ಇರ್ಬೋದು, ಲಾಗಿನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಪ್ರೊಫೈಲಲ್ಲಿ ನೋಡ್ತಾ ಇರ್ಬೋದು, ಡೇಟಾ ಎಂಟ್ರಿ ಅಂತ ಇದೆ ನೋಡಿ ಸೈಡಿಗೆ. ಇದರಲ್ಲಿ ಕ್ಲಿಕ್ ಮಾಡಿಬಿಟ್ಟು ಏನಪ್ಪ ಅಂತಂದ್ರೆ ನೀವು ಅರ್ಜಿಗಳನ್ನ ಸಲ್ಲಿಸಬೇಕಾಗುತ್ತೆ. ನೋಡ್ತಾ ಇರ್ಬೋದು, ವೈಯಕ್ತಿಕ ಪ್ರೊಫೈಲ್ ಅಂತ ಕೇಳಿದ್ದಾರೆ, ಓಕೆನಾ. ಫಲಾನುಭವಿಯ ನೋಂದಣಿ. ಇದರಲ್ಲಿ ಏನಪ್ಪ ಅಂತಂದರೆ ಫಲಾನುಭವಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಉದ್ಯೋಗಿ ಅಂತ ಕೇಳಿದರೆ, ನೀವೇನಾದರೂ ಸರ್ಕಾರದ ನೌಕರಿ ಮಾಡ್ತಾ ಇದ್ದೀರಾ ಅಂತ ಕೇಳಿದರೆ ಇಲ್ಲ ಅಂತೇಳಿ ಹಾಕ್ಬೇಕಾಗುತ್ತೆ, ಓಕೆನಾ. ಇಲ್ಲ ಅಂತೇಳಿ ಹಾಕ್ಬೇಕಾಗುತ್ತೆ. ಒಂದು ವೇಳೆ ಅಂದರೆ ನೀವು ಹೌದು ಅಂತ ಹಾಕಿದರೆ ನಿಮಗೆ ಈ ಒಂದು ಯೋಜನೆ ಲಾಭ ಸಿಗೋದಿಲ್ಲ. ನೆಕ್ಸ್ಟ್ ಏನಪ್ಪ ಅಂತಂದರೆ ಮೊದಲ ಮಗುನ ಅಥವಾ ಎರಡನೇ ಒಂದು ಹೆಣ್ಣು ಮಗು ಇದೇನಾ ಅಂತ ಕೇಳ್ತಾರೆ, ಓಕೆನಾ. ನೀವು ಮೊದಲನೇ ಒಂದು ಮಗು ಇತ್ತಪ್ಪ ಅಂತಂದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ಎರಡನೆಯದಾಗಿ ಹೆಣ್ಣು ಮಗು ಇತ್ತಂತಂದರೆ ಎರಡನೇ ಮಗುವನ್ನು ಆಯ್ಕೆ ಮಾಡ್ಕೊಳ್ಳಿ, ಓಕೆನಾ. ನೆಕ್ಸ್ಟ್ ಏನಪ್ಪ ಅಂತಂದರೆ ಜೀವಂತ ಮಕ್ಕಳ ಸಂಖ್ಯೆ ಅಂತ ಕೇಳಿದರೆ, ನಿಮ್ಮಲ್ಲಿ ಏನಪ್ಪ ಅಂದರೆ ಮಕ್ಕಳ ಒಂದು ಜೀವಂತ ಸಂಖ್ಯೆ ಅಂದರೆ ಲಿವಿಂಗ್ ಆಫ್ ಚಿಲ್ಡ್ರನ್, ಎಷ್ಟು ಜನ ಜೀವಂತವಾಗಿ ಮಕ್ಕಳಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಚೆಕ್ ಬಾಕ್ಸನ್ನು ಮಾಡ್ಕೋಬೇಕಾಗುತ್ತೆ, ಓಕೆನಾ. ಇಲ್ಲಿ ಚೆಕ್ ಬಾಕ್ಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಕೆಳಗಡೆ ನೇಮನ್ನು ಹಾಕ್ಬೇಕಾಗುತ್ತೆ, ಹೆಸರನ್ನು ಹಾಕಬೇಕಾಗುತ್ತೆ. ಒಂದು ಮಹಿಳೆಯರೊಂದು ಇಲ್ಲಿ ಫಲಾನುಭವಿ ಒಂದು ಹೆಸರನ್ನು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಅವರ ಒಂದು ಆಧಾರ್ ಕಾರ್ಡ್ ಸಂಖ್ಯೆನ ಹಾಕಿಬಿಟ್ಟು ಇಲ್ಲಿ ಅಥೆಂಟಿಕೇಟ್ ಮಾಡಬೇಕಾಗುತ್ತೆ. ಮುಖ್ಯವಾಗಿ ನೀವು ಆಧಾರ್ ಸಂಖ್ಯೆನ ಹಾಕಿದ ತಕ್ಷಣ ಏನಪ್ಪ ಅಂತಂದರೆ ಇಲ್ಲಿ ಆಟೋಮೆಟಿಕ್ಕಾಗಿ ಅದು ಅಥೆಂಟಿಕೇಟ್ ಆಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಹುಟ್ಟಿದ ದಿನಾಂಕ, ಅವರ ಒಂದು ಡೇಟ್ ಆಫ್ ಬರ್ತನ್ನು ಹಾಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ವಯಸ್ಸು, ಆಟೋಮೆಟಿಕ್ಕಾಗಿ ಅವರ ಒಂದು ವಯಸ್ಸು ಬಂದುಬಿಡುತ್ತೆ ಇಲ್ಲಿ. ಇನ್ನು ವರ್ಗ ಅಂತ ಕೇಳಿದರೆ ನಿಮ್ಮ ಒಂದು ಯಾವುದೇ ಕಾಸ್ಟ್ ಬರುತ್ತೆ ಅನ್ನೋದನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ, ಓಕೆನಾ. ಕಾಸ್ಟನ್ನು ಹಾಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮೊಬೈಲ್ ಸಂಖ್ಯೆ ಅಂತ ಕೇಳಿದ್ದಾರೆ, ಓಕೆನಾ. ಮೊಬೈಲ್ ಸಂಖ್ಯೆನ ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಓಕೆ, ಮೊಬೈಲ್ ಸಂಖ್ಯೆನ ಹಾಕಿದ ತಕ್ಷಣ ಇಲ್ಲಿ ಕೆಳಗಡೆ ಅರ್ಹತೆಯ ಪುರಾವೆ ಅಂತ ಕೇಳಿದ್ದಾರೆ, ಡಾಕ್ಯುಮೆಂಟ್ಸ್ ಆಯ್ಕೆ ಮಾಡಿ ಅಂತ ಕೇಳಿದ್ದಾರೆ. ನೋಡ್ತಾ ಇರ್ಬೋದು ಇಲ್ಲಿ ನಿಮಗೆ ಆಲ್ರೆಡಿ ಡಾಕ್ಯುಮೆಂಟ್ಸ್ ಏನೇನು ಬೇಕಾಗುತ್ತೆ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಇದರಲ್ಲಿ ಒಂದು ಯಾವುದಾದ್ರೂ ಒಂದು ಡಾಕ್ಯುಮೆಂಟ್ಸ್, ರೇಷನ್ ಕಾರ್ಡ್ ಆಗಿರ್ಬೋದು ಅಥವಾ ಆಯುಷ್ಮಾನ್ ಕಾರ್ಡ್ ಆಗಿರ್ಬೋದು, ಆಮೇಲೆ ನಿಮ್ಮ ಒಂದು ಈ ಶ್ರಮ್ ಕಾರ್ಡ್ ಆಗಿರ್ಬೋದು, ಯಾವುದಾದ್ರು ಒಂದು ಡಾಕ್ಯುಮೆಂಟ್ಸ್ನಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ನೀವು ಯಾವ ಒಂದು ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಿರ್ತೀರಿ ಆ ಒಂದು ಡಾಕ್ಯುಮೆಂಟ್ಸ್ನ ಒಂದು ಇಲ್ಲಿ ನಂಬರ್ ಹಾಕ್ಬೇಕಾಗುತ್ತೆ, ಅಂದರೆ ಗುರುತಿನ ಸಂಖ್ಯೆ. ರೇಷನ್ ಕಾರ್ಡ್ ಹಾಕಿದರೆ ರೇಷನ್ ಕಾರ್ಡ್ ನಂಬರ್ ಹಾಕೊಳ್ಳಿ, ಆಧಾರ್ ಕಾರ್ಡ್ ಹಾಕಿದರೆ ಆಧಾರ್ ಕಾರ್ಡ್ ನಂಬರ್ ಹಾಕೊಳ್ಳಿ. ಈ ರೀತಿಯಾಗಿ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಫೈಲ್ ಅಪ್ಲೋಡ್ ಅಂತ ಕೇಳಿದರೆ ಇದರಲ್ಲಿ ಏನಪ್ಪ ಅಂತಂದ್ರೆ ನೀವು ಫೈಲನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ. ಇದರಲ್ಲಿ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಏನಪ್ಪ ಅಂತಂದರೆ ಇಲ್ಲಿ ಎಮ್ ಸಿ ಪಿ ಕಾರ್ಡ್ ನೋಂದಣಿ ಸಂಖ್ಯೆ, ನಿಮ್ಮೊಂದು ತಾಯಿ ಕಾರ್ಡ್ ಸಂಖ್ಯೆ ಇರುತ್ತಲ್ಲ ನೋಂದಣಿ ಸಂಖ್ಯೆ, ಆ ಒಂದು ನೋಂದಣಿ ಸಂಖ್ಯೆನ ಇಲ್ಲಿ ಹಾಕಬೇಕಾಗುತ್ತೆ. Next M C P card ನೋಂದಣಿ ದಿನಾಂಕ, ಯಾವಾಗ ನೋಂದಣಿ ಮಾಡಿದ್ದಾರೆ ಅನ್ನೋದನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಏನು ತಾಯಿ ಕಾರ್ಡನ್ನು ಇಲ್ಲಿ ನೀವು ಏನಪ್ಪ ಅಂತಂದರೆ ಅಪ್ಲೋಡ್ ಮಾಡಬೇಕಾಗುತ್ತೆ, ಓಕೆನಾ. ಇಲ್ಲಿ ಆ ಒಂದು ಕಾಪಿನ ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಮಾಡಿದ ತಕ್ಷಣ ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಇಲ್ಲಿ ಕೇಳಿದರೆ ನೋಡ್ತಾ ಇರ್ಬೋದು ಎಲ್ ಎಂ ಪಿ ದಿನಾಂಕ ಅಂದರೆ ಮುಟ್ಟಿನ ಕೊನೆಯ ದಿನಾಂಕ ಅಂತ ಕೇಳಿದರೆ ಇಲ್ಲಿ ಡೇಟನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ, ಮೆನ್ಷನ್ ಮಾಡಬೇಕಾಗುತ್ತೆ ದಿನಾಂಕವನ್ನು. ಇದು ಏನಪ್ಪ ಅಂದರೆ ತಾಯಿ ಕಾರ್ಡಲ್ಲಿ ಎಲ್ಲನೂ ಕೂಡ ಕೊಟ್ಟಿರ್ತಾರೆ, ಅದರಲ್ಲಿ ನೋಡಿ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಎ ಎನ್ ಸಿ ದಿನಾಂಕ ಅಂತ ಕೇಳಿದರೆ ಅಂದರೆ ಚೆಕಪ್, ಅಂಟಿನಾಟಲ್ ಚೆಕಪ್ ಅಂತ ಬರುತ್ತೆ, ಆ ಒಂದು ಡೇಟನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ಮಗು ಹುಟ್ಟಿದೆಯೇ ಅಂತ ಕೇಳಿದರೆ, ನಿಮ್ಮ ಒಂದು ಈಗಾಗಲೇ ಮಗು ಎರಡನೇ ಮಗು ಹುಟ್ಟಿದೆಯಾ ಅಂತ ಕೇಳಿದರೆ ಎಸ್ ಅಂತೇಳಿ ಕೊಡಬೇಕಾಗುತ್ತೆ ಹುಟ್ಟಿದ್ರೆ, ಇಲ್ಲ ಅಂತಾರೆ ನೋ ಅಂತ ಕೊಡಿ. ಇನ್ನು ಪ್ರಸ್ತುತ ವಿಳಾಸ ಅಂತೇಳಿ ಕೇಳಿದ್ದಾರೆ. ಓಕೆನಾ? ಇಲ್ಲಿ ನೋಡ್ತಾ ಇರ್ಬೋದು ಹೆರಿಗೆಯ ನಿಜವಾದ ದಿನಾಂಕ, ಯಾವಾಗ ಹೆರಿಗೆ ಆಗಿದೆ ಅನ್ನೋದನ್ನು ದಿನಾಂಕವನ್ನು ಕೂಡ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಏನಪ್ಪ ಅಂತಂದರೆ ರಾಜ್ಯ ಕರ್ನಾಟಕವನ್ನು ಆಯ್ಕೆ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಒಂದು ಜಿಲ್ಲೆ ಅಥವಾ ತಾಲೂಕನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಿಮ್ಮ ಒಂದು ವಿಳಾಸವನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಏನು ಗ್ರಾಮ ಯಾವುದು ಬರುತ್ತೆ, ನಿಮ್ಮ ಒಂದು ಗ್ರಾಮವನ್ನು ಕೂಡ ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಪಿನ್ ಕೋಡ್, ನಿಮ್ಮ ಒಂದು ವಿಲೇಜ್ ಪಿನ್ ಕೋಡನ್ನು ಹಾಕಿಬಿಟ್ಟು ನಿಮ್ಮ ಒಂದು ಇಲ್ಲಿ ಅಂಗನವಾಡಿಯನ್ನು ಸೆಲೆಕ್ಟ್ ಮಾಡಿ ಅಂತ ಕೇಳಿದ್ದಾರೆ. ನಿಯೋಜಿತ ಅಂಗನವಾಡಿ ಅಂತ ಕೇಳಿದರೆ ಇಲ್ಲಿ ಆಯ್ಕೆ ಮಾಡ್ಕೊಂಡ್ಬಿಟ್ಟು ಏನಪ್ಪ ಅಂತಂದರೆ ಸಲ್ಲಿಸಿ ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗಿತ್ತು. ಓಕೆನಾ? ಸಲ್ಲಿಸಿ ಆದಮೇಲೆ ಇಲ್ಲಿ ನೀವು ಅಪ್ಲಿಕೇಶನ್ ಇಲ್ಲಿ ಏನಪ್ಪ ಅಂತಂದರೆ ಸೇವ್ ಆಗುತ್ತೆ. ನೀವು ಇದರ ಒಂದು ಪ್ರಿಂಟೌಟನ್ನು ತಕ್ಕೋಬೇಕಾಗುತ್ತೆ. ಓಕೆನಾ? ಇನ್ನು ಯಾವುದೇ ರೀತಿಯಂಥ ಒಂದು ಹೆಚ್ಚಿನ ಮಾಹಿತಿ ಆಗಿರ್ಬೋದು ಅಥವಾ ಇನ್ನಿತರ ಒಂದು ಸರ್ಕಾರದ ಯೋಜನೆ ಒಂದು ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಹೆಚ್ಚಿನ ಮಾಹಿತಿಗಳನ್ನ ಪಡೆದುಕೊಳ್ಬಹುದು ಅಂತ ಹೇಳ್ತಾ, ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.